ತಂದು ಬಿಟ್ಟಲವನಿಗೆ.
ಇದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮ. ನಮ್ಮವರನ್ನು ಕರೆತೊರೆದು ಇಲ್ಲಿಗೆ ಬಂದ ನಂತರ ಎರಡು ಅವಳಿ ಜವಳಿ ಮಕ್ಕಳನ್ನು ಪಡೆದೆ. ಕುಶಲವರೆಂಬುದಾಗಿ ಹೆಸರನ್ನು ಇರಿಸಿದವಳಿದ್ದೇನೆ.
ಹಾ
ಅವರ ಮುಖವನ್ನೇ ನೋಡಿ ಸಂತೋಷವನ್ನು ಅನುಭವಿಸುತ್ತಾ ಇದ್ದೇನೆ.
ಹಾ
ಲವನು ವನದ ರಕ್ಷಣೆ ಮಾಡುವುದಕ್ಕೆ ಹೊರಟವನಿ ಹೋಗಿದ್ದಾನೆ. ಹಾಗೆ ಕುಶನು ಸಮಿತುಗಳನ್ನು ತರುವುದಕ್ಕೆ ಹೊರಟ ಹೊರಟವನಿದ್ದಾನೆ. ಆದರೆ ಈ ಸಮಯದಲ್ಲಿ ಇಷ್ಟು ಸಮಯ ವಿಳಂಬವಾಯಿತು. ಇಬ್ಬರು ಮಕ್ಕಳು ಕಾಣುತ್ತಾ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾರೆ? ಏನಿದು, ಲವನ ಜೊತೆಯಲ್ಲಿ ಹೋದವರು ನೀವು, ಆದರೆ ಹಿಂದೆ ಬರುವಾಗ ಆತಂಕದಿಂದ ಬಂದಿದ್ದೀರಾ, ಲವನು ಕಾಣುತ್ತಾ ಇಲ್ಲ, ಏನಾಯಿತು?
ಬೇಡವೆಂದರೆ ಮಾತ ಕೇಳದೆ ರೂಢಿಪಾಲರ ಯಜ್ಞದಷ್ಟವಾಗ ಕಾಡಬಲ್ಲಿಯ ತೆಗೆದು ಖಂಡಿತ ನೋಡು ಲವನು. ಬೇಡಿಡವೆಂದರೆ ಮಾತ ಕೇಳದೆ ಏ
ಏನಾಯಿತು, ಏನು ಕಾರಣ?
ಗುರುಗಳ ಆಜ್ಞೆಯಂತೆ ಹೂತೋಟದ ಜವಾಬ್ದಾರಿಯನ್ನು ನಮಗೆ ಕೊಟ್ಟರು.
ಆ ನಿಜ.
ಈ ಸಮಯದಲ್ಲಿ ಹೂತೋಟವೆಲ್ಲವೂ ಹಾಳಾಗಿತ್ತು.
ಹ್ಮ್ ಆ ಹ್ಮ್ ಆ ಹ್ಮ್ ತುರಗವೇ?
ಏನಾಯ್ತು ಎಂಬುದಾಗಿ ಲವನು ನೋಡಿದ. ಆ ತಕ್ಷಣದಲ್ಲಿ ಅಲ್ಲೊಂದು ತುರಗಮ್ಮ, ಆದ ತುರಗದ ಹಣೆಯಲ್ಲೊಂದು ಲೇಖನ.
ಹೌದೇ?
ಆ ಲೇಖನವನ್ನು ವಾಚಿಸಿದ.
ಆ ಹ್ಮ್ ಆ
ತದನಂತರ ಆ ಲೇಖನವನ್ನು ವಾಚಿಸಿ ಸಿಟ್ಟಿನಿಂದ ಆ ತುರಗವನ್ನು ಕಟ್ಟಿದಮ್ಮ.
ಆ ಹ್ಮ್
ಆ ಬಳಿಕ ಆ ತುರಗದ ಬೆಂಗಾವಲಿಗರು ಬಂದು ನಮ್ಮ ಲವನನ್ನು ಕಟ್ಟಿ ರಥದಲ್ಲಿ ಹಾಕಿ ಕರೆದುಕೊಂಡು ಹೋದರಮ್ಮ.
ಆ ಲವನನ್ನು ಕರೆದುಕೊಂಡು ಹೋಗಿದ್ದಾರೆ. ಅಯ್ಯೋ,
ಕಾರುಣ್ಯ
ಏನು ಹೇಳುತ್ತಾ ಇದ್ದೇನೆ?
ಕಂಜಲೋಚನ ಕಾರುಣ್ಯ ಮಂಜುಳಾಕರ ಮಾರಸಂಜೀವ ಇಲ್ಲ ವೈಕುಂಠ ಮಲ್ಲಸಾಗರ
ಇಲ್ಲವಲ್ಲ.
ಎಲ್ಲಿಗೈದಿದ ಬಲ್ಲ ಪೌರುಷ
ಅಯ್ಯೋ ಅಯ್ಯೋ,
ಕುಲ್ಲರಾಯರು ಕೂಡಿದವರು ಎಲ್ಲಿ ಕೊಯ್ವರು ಕಂಜಲೋಚನ ಕಾರುಣ್ಯ.
ರಾಮ ರಾಮ ರಾಮ, ಎಂತ ಕರ್ಣ ಕಠೋರವಾದಂತಹ ವಾರ್ತೆಯನ್ನು ಕೇಳುತ್ತಾ ಇದ್ದೇನೆ. ಕಾದ ಶೀಶೆಯನ್ನೇ ನನ್ನ ಕಿವಿಯ ಒಳಗೆ ಸುರಿದಂತಹ ಅನುಭವವಾಗುತ್ತಾ ಇದೆ. ನಮ್ಮರನ್ನು ತೊರೆದು ಇಲ್ಲಿಗೆ ಬಂದ ಬಳಿಕ ನನ್ನ ಮಕ್ಕಳ ಮುಖವನ್ನೇ ನೋಡಿ ಸಂತೋಷವನ್ನು ಕಂಡೆ, ಆನಂದವನ್ನು ಅನುಭವಿಸಿದೆ. ಆದರೆ ಇವತ್ತು ಹೂತೋಟವನ್ನು ರಕ್ಷಣೆ ಮಾಡುವುದಕ್ಕೆ ಹೊರಟಂತಹ ಲವನನ್ನು ಯಾರೋ ವೈರರು ಬಂದು ಅಪಹರಿಸಿಕೊಂಡು ಹೋಗಿದ್ದಾರಂತೆ, ಅಪಹರಿಸಿಕೊಂಡು ಹೋಗಿದ್ದಾರೆ. ಈ ವಾರ್ತೆಯನ್ನು ಕೇಳುವುದಕ್ಕೆ ನಾನು ಉಳಿದವಳೆ. ಮಕ್ಕಳಿಗಾಗಿ ಬದುಕುತ್ತಾ ಇದ್ದೇನೆ. ಕಣ್ಣಿನಂತೆ ಇದ್ದಂತಹ ಮಕ್ಕಳನ್ನು ಸದಾ ರೆಪ್ಪೆಯಂತೆ ಕಾಪಾಡಿಕೊಂಡು ಬಂದಿದ್ದೇನೆ. ಆದರೆ ಇವತ್ತು ಲವನು ಇಲ್ಲವಲ್ಲ, ಕರೆದುಕೊಂಡು ಹೋಗಿ ಆತನಿಗೆ ಯಾವ ಚಿತ್ರಹಿಂಸೆಯನ್ನು ನೀಡುತ್ತಾ ಇದ್ದಾರೋ ನಾನು ಅರಿಯೆ. ಈ ಸಮಯದಲ್ಲಿ ಗುರುಗಳು ಆಶ್ರಮದಲ್ಲಿಲ್ಲ, ರಕ್ಷಣೆ ಮಾಡೋದಕ್ಕೆ ಆತನ ಅಣ್ಣನಾದಂತಹ ಕುಶನು ಇಲ್ಲವಲ್ಲ. ಹಾಗಾದ್ರೆ ಈ ವಾರ್ತೆಯನ್ನು ಯಾರಲ್ಲಿ ಹೇಳೋಣ, ಯಾರಲ್ಲಿ ಹೇಳೋಣ?
ಮೆರಳು ಹುಡುಕುತ್ತಿ ಜೀವ ಜೀವ ಎನ್ನುವುದು ಮದ ಮಣಿದು ತರಳದ ಪತಿಗೋಪುಗದಲ್ಲ ಮಾನದಲ್ಲಿ ಮರುಗುವಾಗಲೇ ಕುಚಂ ಬಂದು ಚಿಂತಿಸು ನಿಮ್ಮ ತರಣಿಯೊಡನೆ ಇಂತೆಂದನು. ಚಿಂತಿಸುವುದ್ಯಾತಕ್ಕೆ ಪೇ ಅಮ್ಮಯ್ಯ, ಚಿಂತಿಸುವುದೇತಕ್ಕೆ ಪೇಳಮ್ಮಯ್ಯ. ಆ ಆ ಆ ಆ ನಿಮಗಿಂತ ದುಃಖ ಬಂದುದೇತ ಕಮ್ಮಯ್ಯ, ನಿಮಗಿಂತ ದುಃಖ ಬಂದುದೇತ ಕಮ್ಮಯ್ಯ.
ಚಿಂತಿಸುವುದೇತಕ್ಕೆ ನಮ್ಮಯ್ಯ, ನಿಮಗಿಂತ ದುಃಖ ಬಂದುದೇತಕಮ್ಮಯ್ಯ. ಅಂತರಂಗದಂತರವೇ ಅಮ್ಮಯ್ಯ, ಅಂತರಂಗದಂತರವೇ ಅಮ್ಮಯ್ಯ, ಚಂದ್ರನಂತ ಮುಖ ತಂದಿದೆ ಅಮ್ಮಯ್ಯ. ಚಿಂತಿಸುವುದೇತಕ್ಕೆ ಅಮ್ಮಯ್ಯ. ಆ ಆ ಆ ಅಮ್ಮಯ್ಯ ಅಮ್ಮಯ್ಯ.
ಪವಿತ್ರ ಪಾದಗಳಿಗೆ ಕುಶನ ವಂದನೆಗಳು ತಾಯಿ. Kusha ಸಮಿತಿಗಳನ್ನು ಸಂಗ್ರಹಿಸುವುದಕ್ಕಾಗಿ ನಾ ಹೋದವ. ಹೋಗುವಂತಹ ವೇಳೆಯಲ್ಲಿ ಆಶ್ರಮದಲ್ಲಿ ಎಲ್ಲಾ ಶಿಷ್ಯವೃಂದದವರು ತಾವು ಕಲಿತಂತಹ ಪಾಠವನ್ನು ಅಭ್ಯಾಸ ಮಾಡುತ್ತಾ ವೇದ ಘೋಷಗಳನ್ನು ಮಾಡುತ್ತಾ ಎಲ್ಲರೂ ನಲಿದಾಡುತ್ತಾ ಇದ್ರು. ಆದರೆ ಮರಳಿ ಬರುವಾಗ ಎಲ್ಲವೂ ಮೌನವಾಗಿದೆ, ಯಾರೂ ಮಾತಾಡುತ್ತಾ ಇಲ್ಲ. ಯಾವುದೋ ಒಂದು ರೀತಿಯಾದಂತಹ ಬೇಸರದ ಸ್ಥಿತಿ ಈ ಆಶ್ರಮವನ್ನು ಕಾಡಿತು ಎನ್ನುವುದೇ ಸತ್ಯ. ಬಂದು ನೋಡಿದರೆ ನೀನು ಅಳ್ತಾ ಇದ್ದೀಯ ಅಮ್ಮ, ಚಿಂತೆಯನ್ನು ಮಾಡ್ತಾ ಇದ್ದೀಯ. ನಿನ್ನ ಅಂತರಂಗದಲ್ಲಿ ಹುದುಗಿರುವಂತಹ ಚಿಂತೆಯಾದ್ರೂ ಏನಮ್ಮ? ಸದಾ ಚಂದ್ರನಂತೆ ಪ್ರಸನ್ನವಾಗಿರಬೇಕಾದಂತಹ ನಿನ್ನ ಮುಖ ಕಮಲ ಕಳಾಹೀನವಾಗಿದೆ. ಹಾಗಿದ್ರೆ ಇಂಥದ್ದೊಂದು ಸ್ಥಿತಿ ನಿನ್ನೊಳಗೆ ಉಂಟು ಅಂತಾದರೆ ಏನಾದರೂ ಕಾರಣ ಇರಬೇಕು. ನೋವನ್ನು ಸಹಿಸುವುದಕ್ಕಾಗದೆ ಕಣ್ಣೀರನ್ನು ಸುರಿಸ್ತಾ ಇದ್ದೀಯ ನಮ್ಮ ನೀನು.
ಕಣ್ಣ ನೀರು ತುಂಬಿತೇತ ಕಮ್ಮಯ್ಯ, ಕಣ್ಣ ನೀರು ತುಂಬಿತೇತ ಕಮ್ಮಯ್ಯ. ಆ ಆ ಆ ಆ ಕಣ್ಣ ನೀರು ತುಂಬಿತೇತಕ್ಕೆ ಅಮ್ಮಯ್ಯ, ಮೇಯ ಬಣ್ಣ ಗುಂದಿತೇತ ಈಗ, ಮೈಯ ಬಣ್ಣಗುಂದಿತೇತ ಅಮ್ಮಯ್ಯ ಕಣ್ಣೀರು ತುಂಬಿದ ಕಮ್ಮಯ್ಯ ಮೈಯ ಬಣ್ಣ ಬುದ್ಧಿ ಅಮ್ಮಯ್ಯ ಬಣ್ಣಿತು ನೀನೆನ್ನಿಸದಿರು ಅಮ್ಮಯ್ಯ ಬಣ್ಣಿತು ನೀನೆನ್ನಿಸದಿರಮ್ಮಯ್ಯ ಮುಖಂಡನೇ ಅಂಜದಿರು ದಮ್ಮಯ್ಯ ದಮ್ಮಯ್ಯ ಕಣ್ಣ ನೀರು ತುಂಬಿತೇ ಅಮ್ಮಯ್ಯ. ಆಯ
ಅಮ್ಮ, ಅಂತರಂಗದಲ್ಲಿರುವಂತಹ ನೋವನ್ನು ಸಹಿಸುವುದಕ್ಕಾಗದೆ ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸ್ತಾ ಇದ್ದೀಯ. ಇಷ್ಟರವರೆಗೆ ನಿನ್ನ ಕಣ್ಣೀರನ್ನು ನಾ ಕಂಡವನಲ್ಲ. ಯಾಕೆ ನಿನಗೆ ಅಂಥದ್ದೊಂದು ನೋವು ಬಾಧಿಸಿದ್ದೇ ಇಲ್ಲ. ಸದಾ ಆಶ್ರಮದಲ್ಲಿ ಸಂತೋಷ ಚಿತ್ತಳಾಗಿ ಇದ್ದವನು ನೀನು. ಹಾಗಿದ್ರೆ ನೀ ಕಣ್ಣೀರನ್ನು ಸುರಿಸ್ತಾ ಇದ್ದೀ ಅಂತಾದ್ರೆ ಕಾರಣ ಏನೋ ಇರಬೇಕು. ಅಮ್ಮ, ನಿಮ್ಮ ಮಗನಾದಂತಹ Kusha ಬಂದಿದ್ದೇನೆ ನೋಡು, ಮುಕ್ಕಣ್ಣನಾಣೆಯಾಗಿ ಹೇಳ್ತಾ ಇದ್ದೇನೆ. ಯಾವುದೇ ಕಷ್ಟವೇ ಉಂಟು ಅಂತಾದ್ರೆ ನನ್ನಲ್ಲಿ ಹೇಳಿಕೊ. ಹೇಳಮ್ಮ, ಏನಾಯ್ತು ನಿನಗೆ ಹೇಳಮ್ಮ.
ಅವರಾಯರು ನಾ ಅರಿಯೇ ಕಂದ ಕಂದ ನಾವೆಲ್ಲಿರುವ ಠಾವಿಗಾಗಿ ಬಂದರಂತೆ ಕಂದ ಕಂದ ಕೋವಿದ ಶ್ವಕಂದರಂತೆ ಕಂದ ಕಂದ ಲವನು ಠೀವಿಯಿಂದ ಪಟ್ಟಿದರಂತೆ ಕಂದ ಕಂದ
ಏನಾಯ್ತಮ್ಮ?
ಅವರಾಯನೋ ನಾನರಿಯೇ ಕಂದ ಕಂದ. ಆ.
ಏನಾಯ್ತಮ್ಮ? ಯಾಕೆ ಅಳ್ತಾ ಇದ್ದೀಯ? ಏನಾಯ್ತು ಅಮ್ಮ?
ಮಗನೇ,
ಅಳಬೇಡಮ್ಮ.
ಬಂದೆಯ ಕಂದ?
ಹೌದಮ್ಮ.
ಬಂದು ನನ್ನನ್ನು ಕಂಡು ಪ್ರಶ್ನೆಯ ಸುರಿಮಲೆಯನ್ನೇ ಸುರಿಸುತ್ತಾ ಇದ್ದೀಯಲ್ಲ, ನನ್ನ ಸ್ಥಿತಿಯ ಬಗ್ಗೆ ಕಾರಣವನ್ನು ಕೇಳುತ್ತಾ ಇದ್ದೀಯ.
ಆ ಹ್ಮ್ ಹೌದಮ್ಮ.
ಆದರೆ ಯಾವ ನಾಲಿಗೆಂದು ಹೇಳಬೇಕು ಒಂದು ಅರ್ಥವೇ ಆಗುತ್ತಾ ಇಲ್ಲ.
ನೀ ಯಾವುದಕ್ಕೂ ಅಂಜಬೇಡ, ನಿನ್ನ ಮಗ ನಾನಿದ್ದೇನೆ, ಹೇಳಮ್ಮ.
ಮಗನೇ, ಯಾವ ರಾಯರು ಎಂಬುದಾಗಿ ನಾನರಿಯೆ.
ಅಮ್ಮ. ಆ
ಅವರು ಪೂಜಿಸಿ ಬಿಟ್ಟಂತಹ ತುರಗ ನಮ್ಮ ಈ ಆಶ್ರಮದ ಕಡೆಗೆ ಬಂತಂತೆ.
ಹ್ಮ್ ಸರಿ.
ಅಷ್ಟು ಮಾತ್ರ ಅಲ್ಲ, ಹೂ ತೋಟ ತೋಟದ ರಕ್ಷಣೆಯನ್ನು ಹೊರ ಮಾಡೋದಕ್ಕೆ ಹೊರಟಂತಹ ಲವನು ಆ ತುರಗವನ್ನು ನೋಡಿದ.
ಆ ಹ್ಮ್ ಆ ಹ್ಮ್
ನೋಡಿದ್ದು ಮಾತ್ರ ಅಲ್ಲ, ಅದರ ಹಣೆಯಲ್ಲಿದ್ದಂತಹ ಲಿಖಿತವನ್ನು ವಾಚಿಸಿದನಂತೆ.
ಸರಿ.
ಬಲ್ಪುಲ್ಲ ಭಟರು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ಕಟ್ಟಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗಬೇಕು ಎಂಬುದಾಗಿ ಬರೆದಿತ್ತು.
ಆ ಹ್ಮ್ ಹೋರಾಡಬೇಕು. ಹ್ಮ್ ಸರಿ.
ಓದಿದಂತಹ ಆತ ಕೋಪಗೊಂಡು ಆ ತುರಗವನ್ನು ಕಟ್ಟಿದ ಮಗನೇ, ಕಟ್ಟಿದ
ಆ ನನ್ನ ತಮ್ಮಲವ ಅಂದ ಮೆಚ್ಚಲೇಬೇಕಾದ ವಿಷಯ ಅಮ್ಮ ಅದು.
ತುರಗವನ್ನು ಕಟ್ಟಿದ. ಅಲ್ವೇ ಅಲ್ಲ, ಕಟ್ಟಿದಂತಹ ಸಂದರ್ಭದಲ್ಲಿ ಅದರ ಬೆಂಗಾವಲಿಗಾಗಿ ಬಂದಂತಹ ವೀರರು ಅಲ್ಲಿಗೆ ಬಂದರು.
ಯಾಕೆ? ಆ ಸರಿ.
ಬಂದು ಲವನ ಜೊತೆಯಲ್ಲಿ ಕಾಡಾಕಾಡಿ ಯುದ್ಧವನ್ನು ಮಾಡಿದರಂತೆವ.
ಹ್ಮ್ ಮರಡದ ಹೋರಾಟ ಮಾಡಿದ್ರೆ
ಹೋರಾಟ ಮಾಡಿದ ಪರಿಣಾಮವಾಗಿ ಸೋತು ಹೋದಂತಹ ಲವನನ್ನು ಅವರು ಅಪಹರಿಸಿಕೊಂಡು ಕರೆದುಕೊಂಡು ಹೋಗಿದ್ದಾರೆ.
ಏನಾಯ್ತಮ್ಮ? ಅವರನ್ನು
ಅಮ್ಮನಿ ಚಿಂತಿಸಬೇಡ. ಅಮ್ಮನಿ ಚಿಂತಿಸಬೇಡಾದರಿನ್ನೇನು ಬ್ರಹ್ಮಲಿಖಿತ ತಪ್ಪುವುದೇ? ಸುಮ್ಮನೆ ದುಃಖದಿ ಬಾಳಬೇಡ, ತಗೋ ಬೊಮ್ಮನ ಸುತ.
ಲವನನ್ನು ಎಳೆದುಕೊಂಡು ಹೋಗಿದ್ದಾರೆ ಕಂದ, ಎಳೆದುಕೊಂಡು ಹೋಗಿದ್ದಾರೆ.
ಅಳಬೇಡಮ್ಮ, ಅಳಬೇಡ.
ಆ
ನನ್ನ ತಮ್ಮನನ್ನು ವೈರಿಪಾಳಾದವರು ಕಟ್ಟಿಕೊಂಡು ಹೋಗ್ತಾ ಇದ್ದಾರೆ ಎನ್ನುವ ಹಾಗೆ ದುಃಖಿಸಬೇಡ.
ಆ ಆ
ಬ್ರಹ್ಮನ ಬರಹವನ್ನು ಬದಲಾಯಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಆ
ಆದ್ರೆ ನನ್ನ ತಮ್ಮನನ್ನು ನಾ ಬಿಡಿಸುವುದಕ್ಕೆ ಹೋಗ್ತೇನೆ.
ಆ
ಬಂದಂತಹ ವೈರಿಗಳು ಎಷ್ಟೇ ವಿಕ್ರಮಿಗಳಾದ್ರೂ ಅವರನ್ನು ಸಾಗಬಡಿ ತಮ್ಮನನ್ನು ನಾ ಬಿಡಿಸ್ತೇನಮ್ಮ.
ಆ ಹೋರಾಟ ಮಾಡೋದಕ್ಕೆ ಸಾಧ್ಯವೇ ಕಂದ?
ಲೋಕವೇ ಮುಳುಗಲಿ ನರಕವೇ ಬೀಳಲಿ, ರಾಖಿ ಎಂದು ಧರಮುನಿಯೇ ಶ್ರೀಕಾಂತನೇ ಕಾಪಾಡುವೆನ ತಮ್ಮನ, ನಾ ಕಾಪಾಡುವೆ ನಿನ್ನ.
ಅಮ್ಮ, ನಾ ಹೋಗುವಂತಹ ವೇಳೆಯಲ್ಲಿ ಆ ವಿಕ್ರಮಿಗಳು ಯಾರು ಎನ್ನುವ ಹಾಗೆ ಲೆಕ್ಕಿಸುವುದಿಲ್ಲ.
ಮಗನೇ, ಆ ಹ್ಮ್ ಆ ಹ್ಮ್
ಲೋಕವೇ ಮುಳುಗಲಿ, ಆಕಾಶವೇ ದರಗಿರಿಯಲಿ, ಭೂಮಿಯೇ ಇಬ್ಬಾಗವಾಗಲಿ, ಸಪ್ತ ಸಾಗರಗಳು ಬತ್ತಿ ಹೋಗಲಿ, ನಾ ಹೆದರುವುದಿಲ್ಲ.
ಆ ಹ್ಮ್
ತಮ್ಮನನ್ನು ಬಿಡಿಸಿ ನಾ ತರ್ತೇನೆ.
ಕಂದ,
ಚಿರಂಜೀವಿಯಾಗಿ ಸ್ಥಿರಪಂಥರಾಗಿ
ನೀವೀರ್ವರು
ಚಿರಂಜೀವಿಯಾಗಿ ಸ್ಥಿರಪಂಥರಾಗಿ ವರದರಾಗಿರುತ್ತ ಸೇತೆಯರಿಟ್ಟನು,
ಹೌದು ಕಂದ.
ವರದರಾಗಿರುತ್ತ ಸೇತೆಯರಿಟ್ಟನು. ಹಗೆಯವರ ಕೂಡೆ ನಿಜವನ್ನು ಕೇಳದಿರು ಮಗನೇ,
ಬೇಡ.
ಹಗೆಯವರ ಕೂಡೆ ನಿಜವನ್ನು ಕೇಳದಿರು ಮಗನೇ. ಅಗಲದಿರಿ ರಣರಂಗದೊಳಗಿರುವರು,
ನೀವೀರ್ವರು
ಖಗಮೃಗಗಳ ಕೋಟವೆಗೆ ಎಚ್ಚರಿಕೆಯೊಳಿರಿ,
ಹೇಗೆ?
ಖಗಮೃಗಗಳ ಕೋಟವೆಗೆ ಎಚ್ಚರಿಕೆಯೊಳಿರಿ. ಜಗವುಳ್ಳ ತನಕ ಬಾಳಿರಿ ಎಂದಳು ಚಿರಂಜೀವಿಯಾಗಿ ಸ್ಥಿರಪಂಥರಾಗಿ.
ಹೌದು.
ಆ ಆ ಆ ಆ.
ನಾನು ಹೋಗ್ತೇನಮ್ಮ.
ಮಗನೇ Kusha,
ಅಮ್ಮ.
ಒಂದಿಷ್ಟು ಸಾಂತ್ವನದ ಮಾತನ್ನು ಆಡಿ ಈ ತಾಯಿಗೆ ಸಮಾಧಾನ ಮಾಡಿದೆ.
ಆ ಹ್ಮ್
ಆದರೆ ಯುದ್ಧ ಮಾಡುವುದಕ್ಕೆ ಹೊರಟು ನಿಂತವ ನೀನು.
ಹಾ
ಈ ಸಂದರ್ಭದಲ್ಲಿ ತಾಯಿಯ ಆಶೀರ್ವಾದ ಬೇಕು ಮಗನೇ.
ಸರಿ ಅಮ್ಮ.
ಅದಕ್ಕಾಗಿ ನೀವೀರ್ವರಿಗೂ ಚಿರಂಜೀವಿಯಾಗಿ ಇರುವ ಹಾಗೆ ಆಶೀರ್ವಾದವನ್ನು ಮಾಡುತ್ತಾ ಇದ್ದೇನೆ.
ಆ ಆ ಸರಿ ಅಮ್ಮ.
ಅಷ್ಟು ಮಾತ್ರ ಅಲ್ಲ, ಹೊರಟಂತಹ ಸಂದರ್ಭ ಸಂದರ್ಭದಲ್ಲಿ ಒಂದಿಷ್ಟು ಎಚ್ಚರಿಕೆಯ ಮಾತನ್ನು ಹೇಳುತ್ತಾ ಇದ್ದೇನೆ.
ಮತ್ತೆ ಆ ಏನಮ್ಮ ಅದು?
ಅಲ್ಲಿ ಸೇರಿ ಲವನನ್ನು ಬಿಡಿಸಿದ ಬಳಿಕ ನೀವೀರ್ವರು ಇಬ್ಬರನ್ನು ಅಗಲಿ ಇರಬಾರದು ಕಂದ, ಜೊತೆ ಜೊತೆಯಾಗಿ ಇರಬೇಕು ಕಂದ.
ಆ ಆ ಹ್ಮ್ ಜೊತೆಯಾಗಿರ್ಬೇಕು. ಸರಿ ತಾಯೇ. ಅಮ್ಮ.
ವಿರೋಧಿಗಳು ಕೇಳಿದಂತಹ ಪ್ರಶ್ನೆಗೆ ಯಾವ ಕಾರಣಕ್ಕೂ ನಿಜವನ್ನು ಹೇಳಕೂಡದು,
ಆ ಹ್ಮ್ ಹಗೆಗಳ ಮುಂದೆ ಸತ್ಯವನ್ನಾಡಕೂಡದು.
ಆಡಕೂಡದು.
ಸರಿ.
ಮಕ್ಕಳೇ, ನೀವು ಒಂದಾದ ಬಳಿಕ ಯಾವ ಕಾರಣಕ್ಕೂ ಇದು ವನ ತಾನೇ, ಖಗಗಳು ಮೃಗಗಳು ಇರುತ್ತದೆ, ಎಚ್ಚರವಾಗಿ ಇರಬೇಕು.
ಹ್ಮ್ ಹ್ಮ್ ಹೌದು. ಆ ಸರಿ ಅಮ್ಮ.
ಜೊತೆ ಜೊತೆಯಾಗಿಯೇ ಅವರನ್ನು ಸಂಹಾರವನ್ನು ಮಾಡಿ ಆದಷ್ಟು ಬೇಗ ತೆರಳಿ ಇಲ್ಲಿಗೆ ಬರಬೇಕು ಮಗ ಮಗನೇ.
ಆ ಆಯ್ತು. ಸರಿ ಅಮ್ಮ. ಅಮ್ಮ.
ಹೋಗುವುದಕ್ಕಿಂತ ಮೊದಲು ಸಂಪೂರ್ಣ ಆಶೀರ್ವಾದವನ್ನು ಮಾಡುತ್ತೇನೆ.
ಆ ಈ ತಾಯಿ
ಚಿರಂಜೀವಿಯಾಗಿ ಇರಿ. ಈ ಪ್ರಪಂಚದಲ್ಲಿ ಸೂರ್ಯ ಚಂದ್ರರು ಇರುವ ತನಕ ನಿಮ್ಮ ಹೆಸರು ಚಿರಸ್ಥಾಯಿಯಾಗಿ ಉಳಿಯಲಿ, ಚಿರಸ್ಥಾಯಿಯಾಗಿ ಉಳಿಯಲಿ.
ಆ ಹ್ಮ್ ನಿನ್ನಾಜ್ಞೆ ಶಿರೋಧಾರ್ಯ.
ಶುಭವಾಗಲಿ.
ವಾಲ್ಮೀಕಿ ಮುನಿ ಪದಾಂಬುಜವ ಧ್ಯಾನಿಸುತ್ತ
ವಾಲ್ಮೀಕಿ ಮುನಿಗಳಿಗೆ ವಂದಿಸಿಕೊಂಡಿದ್ದೇನೆ.
ನನ್ನಯ ದಿಕ್ಕುಗಳಿಗೆ ವಂದಿಸುತ್ತ
ಅಷ್ಟ ದಿಕ್ಕುಗಳಿಗೂ ವಂದಿಸಿಕೊಂಡಿದ್ದೇನೆ.
ಅಮ್ಮ ಜಾನಕಿಗೆ ನಗುತ್ತ ಕ್ಷಣವೇ
ತಾಯಿಗೂ ವಂದಿಸಿಕೊಂಡಿದ್ದೇನೆ.
ಬಂದ ತಮ್ಮವನನು ಕಾಮ ಕಡುತವಕದಿಂದ ಆ ಆ
ರಣಕ್ಷೇತ್ರಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ನಾ ಮಾಡಬೇಕಾದಂತಹ ಕರ್ತವ್ಯ ಅದನ್ನು ಮರೆಯುವಂತಿಲ್ಲ. ಮೊದಲಾಗಿ ಗುರುಗಳಾದಂತಹ ವಾಲ್ಮೀಕಿ ಮಹರ್ಷಿಗಳ ಪದಪದ್ಮಗಳಿಗೆ ನಾವು ವಂದಿಸಿಕೊಂಡವನಿದ್ದೇನೆ. ಅಷ್ಟೇ ಅಲ್ಲ, ಸರ್ವ ದೇವರುಗಳು ಒಂದಾಗಿ ನಿಂತಹ ನನ್ನ ಜಗನ್ಮಾತೆ, ನನ್ನ ತಾಯಿ, ಅವಳ ಪವಿತ್ರ ಪಾದಗಳಿಗೆ ನಾವು ವಂದಿಸಿಕೊಂಡವನಿದ್ದೇನೆ. ಅಷ್ಟ ದಿಕ್ಕುಗಳಿಗೂ ನಾ ಶಿರವಾಗಿ ನಮಿಸುತ್ತೇನೆ.
ಆ.
ಆದರೆ ಹೊರಡಬೇಕಲ್ಲ.
ಕುಶನರೊಳಗೆ ತೆರಳಿ ಬರುವ ಕುಶನು ರಣಕ್ಕೆ ತೆರಳಿ ಬರುವ, ಕುಶಲ ರಣಕ್ಕೆ ಬರುವ ವೃಷಭ ಧ್ವಜನ ಗರ್ಮಿನಿಂದ ಕುಶಲ ಗಿರಿದನು.